ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ವಿಷಯ ತಿಳಿಸ್ಕೊಡ್ತಿದ್ದೀನಿ ಅಂತಂದರೆ, ಬಟನ್ ಹೋಲ್ ಸ್ಟಿಚ್. ಈ ರೀತಿ ನೋಡಿ, ಬಟನ್ ಹೋಲ್ ಸ್ಟಿಚ್ ಅಂತ ಬರುತ್ತೆ. ಈ ಸ್ಟಿಚ್ಚನ್ನು ಹೇಗೆ ಹಾಕೋದು, ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಏನು ಮಾಡಬೇಕು, ಆ ಗೆರೆಗಳನ್ನು ಈ ರೀತಿ ಹಾಕೋಬೇಕಾಗತ್ತೆ. ಅದಕ್ಕೆ ಡೀಟೇಲಾಗಿ ನಾನು ಬರೆದು ತೋರಿಸ್ತಿದ್ದೀನಿ ನೋಡಿ. ಒಂದು ಉದ್ದ ಒಂದು ಚಿಕ್ಕ, ಒಂದು ಉದ್ದ ಒಂದು ಚಿಕ್ಕ, ಒಂದು ಉದ್ದ ಒಂದು ಚಿಕ್ಕ, ಈ ರೀತಿ ಮಾಡಬೇಕಾಗತ್ತೆ. ಮತ್ತು ಎಲ್ಲ ಒಂದೇ ಲೆವೆಲಲ್ಲಿರುವಾಗೆ ಯಾವ ರೀತಿ ಮಾಡೋದು ಅಂತ ಒಂದೇ ವಿಡಿಯೋದಲ್ಲಿ ಎರಡು ರೀತಿಯ ಬಟನ್ ಹೋಲ್ ಸ್ಟಿಚ್ಚನ್ನು ನಾನು ತಿಳಿಸ್ಕೊಡ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಏನಿದೆ ಅದನ್ನು ಫಸ್ಟ್ ಯಾಕೆ ಹೇಳ್ತೀನಿ ಅಂತಂದರೆ, ನಾವು ಹಾಕುವಂಥ ಎಲ್ಲ ವೀಡಿಯೋಸ್ ಲಿಂಕ್ ಏನಿದೆಯಲ್ಲ, ನಾವು ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳುವಂಥದ್ದು. ನೀವು ಫಸ್ಟು ವೀವರ್ಸ್ ಆಗ್ಬೋದು. ಮತ್ತು ಸುಮಾರು ಜನ ಕಾಯ್ತಾ ಇರ್ತೀರ, ಒಂದೊಂದು ದಿವಸ ನಮ್ಗೆ ಬ್ಯುಸಿ ಇದ್ದಾಗ ವೀಡಿಯೋನ ಹಾಕೋದಕ್ಕಾಗೋದಿಲ್ಲ, ಆ ರೀತಿ ಎಲ್ಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಷ್ಟೇ. ಆಮೇಲೆ ಕೆಲವರೆಲ್ಲ ಯಾವ ರೀತಿ ಜಾಯಿನ್ ಆಗೋದು ಅಂತ ಕೇಳ್ತಿದ್ದೀರಾ. ಜಾಯಿನ್ ಆಗೋದು ಏನೂ ಇಲ್ಲ, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕು. ನಮ್ಮ ಚಾನಲನ್ನು ಫ್ರೀಯಾಗಿ ನಿಮಗೆ ಆರಿ ಕ್ಲಾಸಸ್ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಫುಲ್ಲು ಕ್ಲಾಸಸ್ ನಿಮಗೆ ಸಿಗತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀವು ಬರೀ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು. ನಿಮಗೆ ಇಷ್ಟ ಆಯಿತು ನಾನು ಹೇಳ್ಕೊಡುವಂಥ ರೀತಿ ಅಂದರೆ, ನಿಮಗೆ ಯಾರೆಲ್ಲ ಗೊತ್ತಿದ್ದಾರೆ ಅವ್ರಿಗೇನಾದರೂ ಕಲಿಬೇಕು ಅನ್ನುವಂಥ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ, ಲೇಟ್ ಮಾಡೋದು ಬೇಡ, ಬೇಗನೆ ಶುರು ಮಾಡಿ ಬೇಗನೆ ಮುಗಿಸ್ತೀನಿ. ಆದಷ್ಟು ನೀವು ನೀಟಾಗಿ ವಿಡಿಯೋನ ನೋಡ್ಕೊಳ್ಳಿ. ಈಗ ಎರಡೆಳೆ ಜರಿ ಥ್ರೆಡ್ಡನ್ನು ನಾನು ಈಗ ತಗೊಂಡಿದ್ದೀನಿ. ಈಗ ನಾವೇನು ಮಾಡಬೇಕು, ಇಲ್ಲಿ ನೋಡಿ, ಫಸ್ಟು ಇದನ್ನು ತೆಗೆದು ಲಾಕನ್ನು ನೋಡಿ, ಈ ರೀತಿ ನಾನು ಎರಡೆಳೆ ಜರಿ ಥ್ರೆಡ್ಡನ್ನು ತಗೊಂಡಿದ್ದೀನಲ್ಲ, ಈಗ ಇದನ್ನು ಇಲ್ಲಿ ತಗೋಬೇಕು. ನೋಡಿ, ಎರಡೂ ಎಳೆನೂ ಎಳ್ಕೊಂಡಾದ ನಂತರ ಕಾಣಿಸ್ತಿದೆಯಾ, ಇದನ್ನು ಈ ರೀತಿ ವಾಪಸ್ ತಗೊಬರ್ಬೇಕಾಗತ್ತೆ. ನೋಡಿ, ಈ ರೀತಿ ತಗೊಂಡು ಬರಬೇಕು. ನೋಡಿ, ಇದನ್ನು ತಗೊಂಡು ಬಂದದ್ದಾದ ನಂತರ ವಾಪಸ್ಸು ಚಿಕ್ಕದೇನಿದೆಯಲ್ಲ ಅಲ್ಲಿಗೆ ತಂದು ಪುನಃ ಇದೆಷ್ಟಿದೆ ಉದ್ದ ನಾವೆಷ್ಟು ಬರ್ಕೊಂಡಿರ್ತೀವಲ್ಲ ಅದಷ್ಟನ್ನು ನೀಟಾಗಿ ಈ ರೀತಿ ಎಳ್ಕೊಳ್ಳುವಂಥದ್ದು. ನೋಡಿ, ಇಲ್ಲಿ ಮಧ್ಯೆ ಮಧ್ಯೆ ಒಂದು ಗಂಟು ರೀತಿ ಬರುತ್ತೆ ನೋಡಿ, ಅದು ನಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ತುಂಬಾ ಈಸಿ ಇದು. ನಾವು ಡಿಸೈನ್ ಮಾಡುವಾಗ ಅಲ್ಲಲ್ಲಿ ಅಪ್ಲೈ ಆಗುತ್ತೆ. ಎಲ್ಲೆಲ್ಲಿ ನಾನು ಬೇಸಿಕ್ಕೆಲ್ಲ ಮುಗಿದ ನಂತರ ನಾನು ಡಿಸೈನ್ಸನ್ನೆಲ್ಲ ತೋರಿಸ್ತೀನಲ್ಲ, ಆಗ ನೀವು ನೋಡ್ಬೋದು. ಆಗ ಈ ಡಿಸೈನ್ಸ್ ಎಲ್ಲ ನಮಗೆ ಎಲ್ಲೆಲ್ಲ ಅಪ್ಲೈ ಆಗುತ್ತೆ ಅಂತ ನೀವು ನೋಡ್ಕೋಬೋದಾಗತ್ತೆ. ನೋಡಿ, ಈ ರೀತಿ ಡಿಸೈನ್ಸನ್ನು ಮಾಡಿದ್ರೆ ಇದಕ್ಕೆ ಹೆಸರು ಏನು ಹೇಳ್ತೀವಿ ಅಂದರೆ, ಇದಕ್ಕೆ ಬಟನ್ ಹೋಲ್ ಸ್ಟಿಚ್ ಅಂತ ಕರಿತೀವಿ. ಏನು ಹೇಳ್ತೀವಿ? ಬಟನ್ ಹೋಲ್ ಸ್ಟಿಚ್ ಅಂತ ಕರಿತೀವಿ. ನೋಡಿ, ಇಲ್ಲಿ ದಾರನ ಎಳ್ಕೊಳ್ಳೋದು. ದಾರನ ಎಳ್ಕೊಂಡು ಇದ್ರ ಮೇಲ್ಗಡೆಗೆ ಒಂದು ಚೈನ್ ಹಾಕಬೇಕು. ಹಾಕಿದ ತಕ್ಷಣ ಲಾಕ್ ಮಾಡೋ ಹಾಗಿಲ್ಲ. ಅದನ್ನು ವಾಪಸ್ ಕೆಳಗಡೆ ನಾವೆಲ್ಲಿ ತಗೊಂಡಿರ್ತೀವಲ್ಲ ಅಲ್ಲಿಗೆ ನಾವು ಎಳ್ಕೋಬೇಕಾಗತ್ತೆ. ಪುನಃ ಅಲ್ಲಿ ಲಾಕ್ ಮಾಡಿಕೊಂಡು ನೋಡಿ ಈ ರೀತಿ ಮಾಡಿಕೊಂಡು ಪಕ್ಕದಲ್ಲಿ ಏನಿದೆ ಅಲ್ಲಿಗೊಂದು ಚೈನ್ ಹಾಕಿ ಲಾಕ್ ಮಾಡೋ ಹಾಗಿಲ್ಲ. ಪುನಃ ಅದನ್ನು ಮೇಲ್ಗಡೆ ನಾವೇನು ಬರ್ಕೊಂಡಿದ್ದೀವಲ್ಲ ಅಲ್ಲಿಂದ ಪುನಃ ಇದನ್ನು ನೋಡಿ ಈ ರೀತಿ ಎಳ್ಕೊಬೋದು. ನೋಡಿ, ಇದು ನಮಗೆ ಆರಿ ವರ್ಕಲ್ಲಿ ಎಷ್ಟು ಆದಾಯ ಇದೆ ಅಂದರೆ ತುಂಬಾ ಆದಾಯ ಇದೆ. ನೀವು ಎಷ್ಟು ಬೇಗ ಕಲಿತು ನೀವು ನಿಮ್ಮ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತೀರೋ ಅಷ್ಟು ನೀವು ಸಂಪಾದನೆಯೂ ಮಾಡ್ಬೋದು. ಮತ್ತು ಅದ್ರ ಜೊತೆಗೆ ನಿಮ್ಮ ಟೈಲರಿಂಗ್ ಬಿಸ್ನೆಸ್ ಏನಿದೆ, ಈಗಾಗಲೇ ಟೈಲರಿಂಗ್ ಕಲ್ತಿರೋರಾಗಿದ್ದರೆ ಟೈಲರಿಂಗ್ ಬಿಸ್ನೆಸ್ ಹೇಗೆ ಏನಿದೆಯಲ್ಲ ಅದೂ ಇನ್ಕ್ರೀಸ್ ಆಗುತ್ತೆ. ಇದ್ರ ಜೊತೆ ಜೊತೆಗೆ ಈಗ ನೀವು ನೀಟಾಗಿ ವರ್ಕ್ ಮಾಡ್ತಿದ್ದೀರಾ ಅಂತಂದಮೇಲೆ ವರ್ಕನ್ನೇ ಎಷ್ಟು ನೀಟಾಗಿ ಮಾಡ್ತಾರೆ, ಬ್ಲೌಸನ್ನು ಸ್ಟಿಚ್ ಮಾಡ್ತಾರೆ ಅನ್ನುವಂಥ ಗ್ಯಾರಂಟಿ ಕಸ್ಟಮರ್ಗೆ ಬರುತ್ತೆ ನೋಡಿ. ಆಗ ನಿಮಗೆ ವರ್ಕ್ ವಿತ್ ಸ್ಟಿಚಿಂಗಿಗೆ ನಿಮಗೆ ಕೊಟ್ಟೋಗ್ತಾರೆ. ಟ್ರೈ ಮಾಡಿ ನೀವು ಬೇಕಿದ್ದರೆ. ಕೆಲಸನ ನಾವು ಎಷ್ಟು ಅಚ್ಚುಕಟ್ಟಾಗಿ ಕಲಿತೀವೋ, ಕಲಿಯುವಾಗಲೇ ನೀಟಾಗಿ ಅಚ್ಚುಕಟ್ಟಾಗಿ ಕಲಿತ್ರೆ ನಮ್ಮ ಏನಿದೆಯಲ್ಲ ನಮಗೆ ನಮ್ಮ ಕೆರಿಯರ್ ಅಂತ ಏನು ಹೇಳ್ತೀವಿ ನೋಡಿ, ನಾವು ಮಾಡುವಂಥ ಟೈಲರಿಂಗ್ ಬಿಸ್ನೆಸ್ ಏನಿದೆಯಲ್ಲ, ಟೈಲರಿಂಗ್ ಬಿಸ್ನೆಸ್ ಒಂದೇ ಅಲ್ಲ, ನಾವು ಏನು ಮಾಡ್ತೀವಿ ಆ ಕೆಲಸದಲ್ಲಿ ಶ್ರದ್ಧೆ ಮತ್ತು ಫಿನಿಶಿಂಗ್ ಅಂತ ಹೇಳ್ತೀವಿ ನೋಡಿ, ಅಚ್ಚುಕಟ್ಟಾಗಿ ಕೆಲಸನ ನಿಭಾಯಿಸುವಂಥದ್ದು ಇದೆಯಲ್ಲ, ಅದು ತುಂಬಾ ಜನಗಳನ್ನು ಅಟ್ರ್ಯಾಕ್ಟಿವ್ ಮಾಡುತ್ತೆ. ಆ ರೀತಿಯಾಗಿ ನೀವು ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಯಾವುದೇ ತೊಂದರೆ ಆಗದೇ ಇರೋ ರೀತಿ ನಿಮಗೆ ನಿಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಅದಕ್ಕೋಸ್ಕರ ಈಗಾಗಲೇ ನೀವು ಕಲಿತಾ ಇರೋದ್ರಲ್ಲಿ ಟೈಲರ್ಗಳಿರ್ತೀರ, ಎಲ್ಲರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ನಿಮಗೆ ಟೈಲರಿಂಗ್ ಒಂದು ಸ್ವಲ್ಪ ಲಿಂಕ್ ಇದೆ ಅಂತಂದರೆ ನಿಮಗೆ ಅಷ್ಟು ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಗೊತ್ತಿದೆ ಅನ್ನುವಂಥವ್ರಿಗೂ ಹೆಲ್ಪ್ ಆಗುತ್ತೆ. ಏನು ತೊಂದರೆ ಇಲ್ಲ. ಇಲ್ಲಿ ನೋಡಿದ್ರಲ್ಲ, ಇದನ್ನು ಏನು ಹೇಳ್ತೀವಿ, ಬಟನ್ ಹೋಲ್ ಸ್ಟಿಚ್ ಅಂತ ಕರಿತೀವಿ ನೋಡಿ. ಇದನ್ನು ವಾಪಸ್ ತಗೋಬೇಕು. ತಗೊಂಡಾದ ನಂತರ ನಿಮ್ಗೆ ಇಷ್ಟಕ್ಕೆ ನಾವು ಸ್ಟಾಪ್ ಮಾಡ್ತೀವಿ ಅಂದಾಗ ನಾವು ಇಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋದು. ಇದು ಒಂದು ಉದ್ದ ಒಂದು ತುಂಡ ನೋಡಿ. ಈಗ ಲೂಪು ನಾನು ಆಗ ತೋರಿಸ್ಕೊಟ್ಟಿದ್ದೆ ಅಲ್ವಾ, ಒಂದು ಲೂಪನ್ನು ಎಳ್ಕೊಂಡು ಈ ಲೂಪನ್ನು ಅದರೊಳಗಡೆಯಿಂದ ಈ ರೀತಿ ಎಳ್ಕೊಂಡ್ರೆ ಆಯಿತು, ನಮಗೆ ಲಾಕ್ ರೆಡಿ ಆಗುತ್ತೆ. ಈಗ ಇದಾಯ್ತಲ್ವ. ಈಗ ಇದನ್ನು ಯಾವ ರೀತಿ ಮಾಡೋದು ನೋಡೋಣ ಅಲ್ವಾ. ಈಗ ನೋಡಿ, ಇದು ನೀವು ನೋಡ್ತಾ ಇದ್ದೀರಾ, ದೊಡ್ಡ ಚಿಕ್ಕ ದೊಡ್ಡ ಚಿಕ್ಕ ದೊಡ್ಡ ಚಿಕ್ಕ ದೊಡ್ಡ ಚಿಕ್ಕ ಈ ರೀತಿ ಬಂದಿದೆ ಅಲ್ಲ. ಈಗೆಲ್ಲ ಒಂದೇ ಸಮವಾಗಿ ಬರುತ್ತೆ. ಈಗ ನೋಡಿ, ಇದನ್ನೇ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಇಲ್ಲಿಂದ ಇಲ್ಲಿಗೆ ತಗೊಳ್ಳೋದು, ತಗೊಂಡಿದ್ದಾದ ನಂತರ ಇದನ್ನು ವಾಪಸ್ ಅಲ್ಲಿಗೆ ತರಬೇಕಾಗತ್ತೆ. ನೋಡಿ, ಅದು ಗಂಟು ರೀತಿ ಬರುವಂಥದ್ದೇ ಒಂದು ಹೈಲೈಟು ಈ ಡಿಸೈನಲ್ಲಿ ನಮಗೆ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ಸು. ಇದೇ ಪ್ರತಿ ಒಂದು ಬೇಸಿಕನ್ನು ನೀವು ಕಲ್ತ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಸೇಮ್ ಮೆಥಡು, ಅದು ಒಂದು ಉದ್ದ ತುಂಡ ಮಾಡಿದ್ವಿ, ಇದನ್ನು ಒಂದು ಲೆವೆಲ್ಗೆ ಮಾಡ್ತಿದ್ದೀವಿ ಅಷ್ಟೇ.
ಇದನ್ನು ನಾವು ಲೋಡ್ ಸ್ಟಿಚ್ ಮುಂದಿನ ಕ್ಲಾಸ್ಗಳಲ್ಲಿ ಈಗಲೇ ಹೇಳಿದ್ರೆ ನಿಮಗೆ ತುಂಬಾ ಕನ್ಫ್ಯೂಸ್ ಆಗಿಬಿಡತ್ತೆ, ಬೇಡ. ಮುಂದಿನ ಕ್ಲಾಸ್ಗಳಲ್ಲಿ ಹೇಳ್ತಾ ಹೋಗ್ತೀನಿ ಎಲ್ಲಿ ಹೇಗೆ ಉಪಯೋಗಿಸ್ಬೇಕು ಅಂತೇಳಿ. ಆದಷ್ಟು ನೀವು ಈಗ ಮಾಡ್ತಾ ಇರುವಂಥ ಸಪೋರ್ಟ್ ಖಂಡಿತ ಸಾಕಾಗಲ್ಲ ಫ್ರೆಂಡ್ಸ್, ಇದೆಲ್ಲನ ನಾವು ತೋರಿಸ್ಕೊಡೋದಕ್ಕೆ. ಆದಷ್ಟು ವೀಡಿಯೋನ ಫುಲ್ ವೀಡಿಯೋನ ನೋಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಮಗೆ ವರ್ಕನ್ನು ಯಾವುದನ್ನೇ ಕ್ಲಾಸನ್ನು ಹೇಳ್ಕೊಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಖಂಡಿತನೇ ಬೇಕು. ನೋಡಿ, ಈ ರೀತಿ ಎಳ್ಕೊಂಡಾದ ನಂತರ ಕಾಣಿಸ್ತಿದೆಯಾ, ಇಲ್ಲಿಂದ ಪುನಃ ಇಲ್ಲಿಗೆ ನೋಡಿ ಡಿಸ್ಟೆನ್ಸ್ ಎಷ್ಟಿದೆ ಆ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿಕೊಂಡು ಒಂದೇ ಸಮವಾಗಿ ನೀವು ಬರ್ಕೊಳ್ಳುವಾಗ ಬರ್ಕೋಬೇಕಾಗತ್ತೆ. ಒಂದೇ ಸಮ ಬರ್ಕೊಂಡು ಅದನ್ನು ನಾವು ಒಂದೇ ಸಮವಾಗಿ ನಾವು ಅದನ್ನು ಮೇಂಟೈನ್ ಮಾಡಿಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಸೇಮ್ ಮೆಥಡಲ್ಲೇ ಬರುತ್ತದು, ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟು ನೀಟಾಗಿದೆ, ಮೇಲ್ಗಡೆದಕ್ಕೂ ಕೆಳಗಡೆದಕ್ಕೂ ಇರುವಂಥ ವ್ಯತ್ಯಾಸನ ನೀವು ನೋಡ್ಬೋದು. ಈ ರೀತಿ ಡಿಸೈನ್ಸ್ ನೀವು ಸಾಮಾನ್ಯವಾಗಿ ಒಂದು ಬೇಸಿಕ್ ಡಿಸೈನ್ ಮಾಡಿ ನೀವು ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂದ್ರೂ ಮಿನಿಮಮ್ 1000ದ ಮೇಲ್ಗಡೆನೇ ಇರುತ್ತೆ ಹೊರತು 1000ಕ್ಕಿಂತ ಕಡಿಮೆ ವರ್ಕು ಈ ಆರಿ ವರ್ಕಲ್ಲಿ ಖಂಡಿತ ಇರೋದಿಲ್ಲ. ಈಗ ಮಿಷಿನ್ ವರ್ಕ್ ಆದರೆ ಒಂದು 200 300 250 300ರಿಂದ ಶುರುವಾಗತ್ತೆ. ಇದು ಹಾಗಲ್ಲ, ಇದು ಯಾಕೆ ಅಂದರೆ ತುಂಬ ಕೈಯಲ್ಲೇ ಸ್ಟಿಚಸ್ ಇರೋದ್ರಿಂದ ಈ ರೀತಿ ಆಗತ್ತೆ. ನೋಡಿ, ಇದನ್ನು ಈ ರೀತಿ ಮಾಡಿಕೊಂಡು ಈಗ ನಾವು ಇದನ್ನು ಕೆಳಗಡೆ ಎಳ್ಕೋಬೇಕು. ಕೆಳಗಡೆ ಎಳ್ಕೊಂಡಿದ್ದಾದ ನಂತರ ಈಗ ನೋಡಿ ಇದಕ್ಕೆ ಲಾಕನ್ನು ಮಾಡ್ತಿದ್ದೀನಿ. ನೋಡಿ, ಎರಡು ಲೂಪನ್ನು ಎಳೆದೇ ಕಾಣಿಸ್ತಿದೆಯಾ? ಈ ಎರಡು ಲೂಪ್ ಎಳೆದಿರೋದ್ರ ಒಳಗಡೆಯಿಂದನೇ ಇನ್ನೊಂದು ಲೂಪನ್ನು ತಗೋಬೇಕು. ನೋಡಿ, ಈ ರೀತಿ ತಗೊಂಡಾದ ನಂತರ ಇದನ್ನು ಇಲ್ಲಿಂದ ಕವರ್ ಮಾಡಬೇಕಾಗತ್ತೆ. ಒಳಗಡೆ ಎರಡು ಲೂಪ್ ಇದೆಯಲ್ಲ, ಅದನ್ನು ಈಗ ನೋಡಿ ಲಾಕ್ ಆಯಿತು. ಈ ರೀತಿ ಲಾಕ್ ಮಾಡೋದ್ರಿಂದ ಯಾವುದೇ ರೀತಿ ನಮಗೆ ಅದು ಕಟ್ಟಾಗೋದಿಲ್ಲ. ಈಗ ನಾವು ಈಗ ನೋಡಿ ಇನ್ನೊಂದು ಇದರಲ್ಲಿ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ, ಅದನ್ನೇ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ಬೇಕಿದ್ದರೆ. ಇಲ್ಲಿ ನೋಡಿ, ಇದು ಈ ರೀತಿ ದೊಡ್ಡದಾಗಿ ಬಂದ್ಬಿಟ್ಟಿದೆ ಲಾಕು. ಈಗ ದೊಡ್ಡದಾಗಿ ಬಂದಂಥ ಲಾಕನ್ನು ನಾವು ಚಿಕ್ಕದಾಗಿ ಇದನ್ನು ಕಾಣದೇ ಇರೋ ರೀತಿ ಯಾವ ರೀತಿ ಮಾಡೋದು ಅಂತಂದರೆ ನೋಡಿ, ಇದನ್ನು ಈ ಒಳಗಡೆಯಿಂದ ನೋಡಿ ಒಂದಾಯಿತು. ಇದನ್ನು ಈ ರೀತಿ ಎಳ್ಕೊಂಡು ಈ ಒಳಗಡೆಯಿಂದ ಎಳ್ದು ಈ ರೀತಿ ಬಿಟ್ಬಿಟ್ರೆ ಆಯಿತು. ನೋಡಿ, ಕಾಣಿಸ್ತಿಲ್ಲ, ಈಗ ಲಾಕ್ ಆಯಿತು. ಇದು ಹಾಗೇ ಇದೆ, ಇದು ಫುಲ್ಲು ಲಾಕ್ ಆಯಿತು. ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ನೀಟಾಗಿ ನಾನು ಹತ್ರದಿಂದ ತೋರಿಸ್ತೀನಿ ನೋಡಿ. ಈಗ ನೋಡಿದ್ರಲ್ಲ, ಈ ರೀತಿ ಬರುತ್ತೆ ಬಟನ್ ಹೋಲ್ ಸ್ಟಿಚ್. ಇದು ಒಂದು ಉದ್ದ ತುಂಡ ಉದ್ದ ತುಂಡ ಬರುತ್ತೆ, ಇದು ಎಲ್ಲ ಒಂದೇ ಲೆವೆಲಿಗೆ ಬರುತ್ತೆ. ಈ ರೀತಿ ಡಿಸೈನನ್ನು ಕಲೀರಿ. ಮುಂದೆ ನಾನು ಹೇಳ್ತಾ ಹೋಗ್ತೀನಿ, ಈಗಲೇ ಆದರೆ ಕನ್ಫ್ಯೂಸ್ ಆಗುತ್ತೆ ಇದನ್ನು ಹೇಗೆಲ್ಲ ಬಳಸಬೇಕು ಅಂತ. ಈಗ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ಏನಿದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching. ನಿಮ್ಮ ಸಪೋರ್ಟ್ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ನಮಗೆ ಬೇಕಾಗತ್ತೆ ಅಂತ ಹೇಳ್ತಾ, ಆದಷ್ಟು ಹೆಚ್ಚು ಸಪೋರ್ಟನ್ನು ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಇದರಲ್ಲಿ ಏನು ಇಷ್ಟ ಆಯಿತಾ ಇಲ್ವಾ ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗಿದ್ರೆ ಈ ವಿಡಿಯೋನ ಮುಗಿಸೋಣ ಅಲ್ವಾ. ಧನ್ಯವಾದಗಳು friends. Thank you for watching.